ವೀಕ್ಷಕರೇ, R K kitchen YouTube ಚಾನಲ್ಗೆ ಸ್ವಾಗತ. ನಾನು ಇವತ್ತು ಉತ್ತರ Karnataka ದ ಸ್ಪೆಷಲ್ ಜೋಳದ ರೊಟ್ಟಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ, ನೋಡೋಣ ಬನ್ನಿ. ಜಿಗಿನ ಹೇಗೆ ಮಾಡ್ಕೊಳ್ಳೋದು ನೋಡೋಣ ಬನ್ನಿ. ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿ, ಈಗ ನೀರು ಕುದೀತಾ ಇದೆ, ಒಲಿನ ಸ್ಲೋ ಮಾಡಿ ಈಗ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿ ತಿರುವೋಣ. ಅದು ಎಷ್ಟು ಹಿಡಿಯುತ್ತೆ ಅಷ್ಟೇ ಹಾಕಿ ತಿರುಗಬೇಕು. ಜಿಗಿ ರೆಡಿ ಆಯಿತು. ಈಗ ಜೋಳದ ಹಿಟ್ಟು ತಗೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ಹಿಡಿ ಹಾಕ್ಕೊಂಡು ಅದಕ್ಕೆ ಏನು ಜಿಗಿ ಮಾಡಿದ್ವಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಬೇಕು. ಈಗ ಫಸ್ಟು ಇದು ಚೆನ್ನಾಗಿ ನಾದ್ಕೋಬೇಕು, ಆಮೇಲೆ ಸ್ವಲ್ಪ ನೀರು ಹಾಕಿ ನಾದ್ಕೋಬೇಕು ಚೆನ್ನಾಗಿ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೊಂಡು ಈಗ ಚೆನ್ನಾಗಿ ನಾದ್ಕೋದು, ಮೆದುವಾಗಿ ನಾದ್ಕೋಬೇಕು. ಈಗ ಮೆದುವಾಗಿ ನಾದ್ಕೊಂಡಿನಿ. ಈಗ ರೊಟ್ಟಿ ಮಾಡೋಣ. ಈಗ ಉಳ್ಳಿ ಮಾಡ್ಕೊಳ್ಳೋಣ. ಈಗ ಹಂತ ಕಾಯಕ್ಕೆ ಇಟ್ಕೊಂಡಿನಿ, ರೊಟ್ಟಿ ಮಾಡಬೇಕೀಗ. ಬಡದು ಮಾಡ್ಬೋದು, ಇಲ್ಲ ಲಟ್ಟಿಸಿ ಮಾಡ್ಬೋದು.
ಈಗ ಬಿಸಿ ಬಿಸಿ jolada rotti ರೆಡಿ ಆಯಿತು.